ಈ ಕಲ್ಲಿನ ಮೇಲೆ ಬೆಳೆದಂತಹ ಈ ಮರ ಯಾವುದು?
ನೋಡಿ, ನೀವು ಎಲೆಯನ್ನು ಕರೆಕ್ಟ್ ನೋಡಿದರೆ ನೋಡಿ, ಇದು ashwattha ದ ಒಂದು ವೆರೈಟಿ. ಈಗ ಈ ಗೋಳಿ ಜಾತಿ ಅಂತ ಹೇಳ್ತಾರೆ. ಹತ್ತಿ, ಆಲ, ashwatta, ಅಂಜೂರ, ಕಿರುಗೋಳಿ ಅಥವಾ ಕಿನ್ನಿಗೋಳಿ, ಹೀಗೆಲ್ಲ ನೂರಾರು ಗೋಳಿ ಜಾತಿ ಅಥವಾ ಈ ಆಲದ ಮರದ ಹಾಗೆ ಜಾತಿಯ ಮರಗಳಲ್ಲಿ ಇದು ಕೂಡ ಒಂದು. ಇದಕ್ಕೆ ಸಸ್ಯಶಾಸ್ತ್ರೀಯ ಹೆಸರು ಫೈಕಸ್ ಅರ್ನೋಟಿಯಾನ ಅಂತ ಹೇಳ್ತಾರೆ, ಅಥವಾ kallu ashwattha. ಇವರಿಗೆ ಮಣ್ಣು ಬೇಕಾಗೋದಿಲ್ಲ. ಕಲ್ಲು, ಬಂಡೆ, ಆ ಏನು ಆ ಚಡಿಗಳಲ್ಲಿ ಬೇರುಗಳನ್ನೆಲ್ಲ ಹಾಕಿ ಗಾಳಿಯಲ್ಲಿರುವ ನೀರಿನ ಪಸೆಯಿಂದಲೇ ಎಲ್ಲ ಬೆಳೆಯುವಂಥದ್ದು. ಕಲ್ಲುಗಳನ್ನೇ ಆಧಾರವಾಗಿ ಬಳಸಿಕೊಂಡು ಬಲಿಷ್ಠವಾಗಿ ದೊಡ್ಡ ashwatta ಮರ ಹೇಗೆ ಬೆಳೀತದೆ ಹಾಗೆ ಬೆಳೀಲಿಕ್ಕೆ ಶಕ್ತಿ.
ಹಾಗಾದ್ರೆ ಇದು ಸಹ ashwatta ಗಿಡವೇ?
ಅಶ್ವತ್ಥವೇ. ನೋಡಿ, ನೀವು ಕರೆಕ್ಟ್ ಅದರ ಎಲೆ, ಅದರ ಬಣ್ಣ, ಎಲೆ ಆಕಾರ ಮಾಮೂಲಿ ಅಶ್ವತ್ಥಕ್ಕಿಂತ ಒಂದು ಚಂದ. ಪೂಜೆ ಮಾಡೋದಿಲ್ಲ ಅನ್ನೋದು ಬಿಟ್ಟರೆ ಆ ಅಶ್ವತ್ಥಕ್ಕಿಂತ ಬಹಳಷ್ಟು ಚಂದ. ಮತ್ತು ಇದು ತುಂಬ ಔಷಧೀಯ ಗುಣ ಕೂಡ ಇದೆ. ಒಟ್ಟಿನಲ್ಲಿ ಎಲ್ಲಿ ಈ ಶಿಲೆಗಲ್ಲಿರ್ಬೋದು ಅಥವಾ ಕೆಂಪು ಕಲ್ಲಿರ್ಬೋದು, ಅವುಗಳ ಈ ಸಂದುಗಳಲ್ಲಿ ಅದೇ ಒಂದು ಆಧಾರವಾಗಿ ಇಟ್ಕೊಂಡು ಎಷ್ಟು ದೊಡ್ಡದಾಗಿ ಕೂಡ ಬೆಳೀತದೆ. ಮತ್ತು ಹೆದರ್ತಾರೆ ಇದೆಲ್ಲ, ಮತ್ತೆ ಎಲ್ಲ ಅಡಿ ಮೇಲೆ ಮಾಡಿದೆ. ಆ್ಯಕ್ಚುಲಿ ಇಂಥವು ಬೆಳೆದಲ್ಲಿ ಯಾವುದು ಏನೂ ಅಡಿ ಮೇಲೆ ಆಗೋದಿಲ್ಲ, ಅವರು ಅವರಷ್ಟಕ್ಕೆ ಬೆಳ್ಕೊಂಡು ಸುಮ್ಮನಾಗಿರ್ತಾರೆ.
ಇದೀಗ ಸುಮಾರು ಒಂದು ಎಷ್ಟು ಸಮಯ ಹಳೆಯ ಮರ ಆಗಿರ್ಬೋದು?
ಇದಕ್ಕೊಂದು ಹತ್ರ ಹತ್ರ 10 ವರ್ಷ ಮೇಲಾಗಿರ್ಬೋದು, ಜಾಸ್ತಿ ಆಗಿರ್ಬೋದು. ಮತ್ತು ಬರೀ ವಾತಾವರಣದ ನೀರಿನ ಪಸೆಯಿಂದಲೇ ಬದುಕುವಂಥದ್ದು. ಭಾರಿ ಒಂದು ಚಂದದ ಇದು. ಅಂದರೆ ಗಾರ್ಡನ್ನಲ್ಲೂ ಬೆಳೆಸ್ಕೊಳ್ಬೋದು. ಮತ್ತು ಇದರ ಗೆಲ್ಲು ನೀವು ಕಟ್ ಮಾಡಿ ಅಥವಾ ಕಸಿ ಮಾಡಿ ಕೂಡ ಎಲ್ಲ ನೆಟ್ಕೊಳ್ಬೋದು. ಅಂದರೆ ಬೀಜ ಹಾಕಿ ಬರೋದು, ಹಕ್ಕಿಯ ಮಲದಿಂದಲೇ ಬೀಜ ಹೊರಬಂದು ಹುಟ್ಟಬೋದು ಹೊರತು ನಾವು ಕಾಯಿ ಹಾಕಿ ಹಣ್ಣನ್ನು ಹಾಕಿ ಹುಟ್ಟುವುದು ಇಲ್ಲ.
ನಟ್ಟ ಆದದ್ದಲ್ಲ,
ಹೆಚ್ಚಾಗಿ ಎಲ್ಲ ಗೋಳಿ ಜಾತಿಗಳು ಹಾಗೆ ಹಕ್ಕಿಯ ಮಲದಿಂದ ಹೊರಬಂದೇ ಆಗಬೇಕು. ಆದರೆ ಒಂದು ಪ್ರಕೃತಿಗೆ ಭಾರಿ ಒಂದು ಪೂರಕ ಸಸ್ಯ, ಔಷಧೀಯವಾಗಿ ಹೌದು. ಮತ್ತು ಒಂದು ಈ ಬಯೋಡೈವರ್ಸಿಟಿ ವಿಚಾರದಲ್ಲಿ ಭಾರಿ ಒಂದು ಕಾಂಟ್ರಿಬ್ಯೂಷನ್ ಉಂಟು ಈ ಸಸ್ಯದಿಂದ. kallu ashwattha ಭಾರಿ ಒಂದು ಚಂದದ್ದು. ಎಲ್ಲರೂ ಚಾರಣಕ್ಕೆ ಹೋದರೆ ಅಥವಾ ಒಂದು ಗುಡ್ಡ ಬೆಟ್ಟಕ್ಕೆ ಹೋದರೆ ಖಂಡಿತ ಇದು ಯಾರಿಗಾದರೂ ಕಣ್ಣಿಗೆ ಬೀಳದೇ ಇರೋದಿಲ್ಲ. ಕಾರಣ ashwatta ಎಲೆ ಆಗಿರ್ತದೆ, ಆದರೆ ದೊಡ್ಡ ಎಲೆ, ಬಣ್ಣ ಬಣ್ಣದ ಎಲೆ, ಭಾರಿ ಚಂದದ್ದು. ನೋಡಿ, ಅದರ ಕಾಯಿಯನ್ನು ಮೇಲಿಂದ ಸ್ವಲ್ಪ ನೀವು ನೋಡಿ ಎಷ್ಟು ಚಂದ ಇದೆ ನೋಡಿ. ಆ ಕೆಂಪು ಎಲೆ, ಅದರ ಕಾಯಿಗಳನ್ನೆಲ್ಲ ಸ್ವಲ್ಪ ನೋಡಿದರೆ ಭಾರಿ ಒಂದು, ಅಂದರೆ ನೀರಿನ ಆಶ್ರಯ ಇಲ್ಲದೆ, ನೆಲದಲ್ಲಿರುವ ನೀರಿನ ಆಶ್ರಯ ಇಲ್ಲದೆ ಒಂದು ಬದುಕಬಲ್ಲ ಸಸ್ಯ, ಸ್ವಾವಲಂಬಿ ಸಸ್ಯ.
ಸ್ವಾವಲಂಬಿ ಸಸ್ಯ.
ಮತ್ತು ಭಾರಿ ಒಂದು ಖುಷಿ ಕೊಡುವಂಥದ್ದು. ಒಂದು ನಿಮ್ಮ ಒಂದು ಗುಡ್ಡದಲ್ಲಿ 10 ಗಿಡ ಮರ ಇದ್ದರೆ ಇದರದ್ದೇ ಅಷ್ಟು ಒಂದು ಖುಷಿ ಕೊಡ್ತದೆ.